ಪ್ರಪಂಚದ ಬೆಸ್ಟ್ ಕೆಲಸ ಅದು, ದನ ಕಾಯೋದೇ ಬೆಸ್ಟ್ ಕೆಲಸ.
ಹ್ಮ್
ಯಾವ್ದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಬಿಡಿ, ಕೆಮಿಕಲ್ ಅಂತ ಒಂದ್ ಚೂರು ಇರೋದಿಲ್ಲ.
ಹಾ ಹಾ.
ಕಳೆ ಇದೇ ಕಳೆ ಗಿಡಗಳೆಲ್ಲ ಸಿಗುತ್ತೆ, ಅದು ಒಂಥರ ಗೆಡ್ಡೆ ಗೆಡ್ಡೆ ಇರುತ್ತೆ ಇದಕ್ಕೆ ಹಾಕಿರ್ತಾರೆ.
ಅಂದ್ರೆ ಯಾರೆಲ್ಲ ಬಿಸಾಕ್ತಾರಲ್ಲ, ನೀವ್ ಅದನ್ನ ಎತ್ಕೊಂಡ್ ಬಂದ್ ಬಂದು ಈ ತರ ನೀವು ವಸ್ತುಗಳನ್ನ ಮಾಡ್ತಿದ್ದೀರಿ.
ಪೌಡರ್ ಟೂತ್ ಪೇಸ್ಟ್ ಅಲ್ಲಿ ಕ್ಯಾಲ್ಸಿಯಂ ಇದೆ ಅಂದ್ರೆ ಕ್ಯಾಲ್ಸಿಯಂ ಹಿಂಗ್ ಡೈರೆಕ್ಟ್ ಆಗುತ್ತೆ ಅದು ಅಲ್ಲಿಗೆ.
ಈಗ ನೋಡಿ ನೀವು ಈಗ ನೊರೆ ನೊರೆ ಬರುತ್ತಾ ಸರ್ ಇದಕ್ಕೆ?
ಕೈ ಅನ್ಸೋದೆಲ್ಲ ಒಳ್ಳೇದೇನೆ, ನೊರೆ ಗಿರೆ ಏನು ಬರಲ್ಲ.
ನೊರೆ ಬರುವಂತ ಟೂ ಟೂತ್ ಪೇಸ್ಟ್ ಗಳನ್ನ ಸೈಡ್ಗಿಟ್ಟು ಇದನ್ನ ನಿಮ್ಮ ಬಾತ್ರೂಮ್ ನಲ್ಲಿ ಎತ್ತಿಡಿ, ಆಗ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಸಗಣಿನೇ ಯಾಕ್ ಬೇಕು ಅಂತ ಅನಿಸ್ತು?
ಪಿ ಒ ಪಿ ಬಿಡ್ಬೇಕು, ಮಣ್ಣಿನ ಗಣೇಶ ಬೆಳ್ಸ ಪೆನೈಲ್ ಗೋನೈಲ್ ಅಂತ ಹೇಳ್ತೀವಿ.
ಇದು ಪಿಣ ಇಲ್ಲ ಸರ್ ಇದು? ಓಕೆ, ಗೋನ ಇಲ್ಲ.
ಅಂದ್ರೆ ಏನಕ್ಕೆ ಅಂದ್ರೆ ಗೋಮೂತ್ರ ಬರ್ಸಿದ್ರಿಂದ ಪೆನೈಲ್ ತೆಗೆದ್ಬಿಟ್ಟು ಗೋ ಅಂತ ಹಾಕೊಂಡಿರ್ತೀವಿ, ಗೋನೈಲ್ ಅಂತ ಹೇಳ್ತೀವಿ.
ಹಾ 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 ಗೋಣ ಇಲ್ಲ.
ಅಂದ್ರೆ ಬೇರೆಯವ್ರ ಹತ್ರ ಹೋಗಿ ಕೂಲಿ ಕೆಲಸ ಮಾಡೋ ಬದಲು ಇದೇ ಕೆಲಸ ಇಲ್ಲೇ ಮಾಡ್ಬೋದಲ್ಲ.
ಈಗ ನೀವೇ ರಾಜ. ಒಟ್ಟಿನಲ್ಲಿ ಹಲ್ಲಿನಲ್ಲಿ ಉಪ್ಪಿದ್ರೆ ಅದೆಲ್ಲವೂ ಕೂಡ ಹೊರಗೋಗುತ್ತಾ?
ಉಪ್ಪು ಅನ್ನೋದೆಲ್ಲ ಕಹಿನೂ ಇರುತ್ತೆ ಇದ್ರಲ್ಲಿ. ಮೇಡಮ್, ನಮ್ದು ಕುಲ್ಕಸ್ಬು ಬಂದು ಕೃಷಿ.
ಹ್ಮ್
ಅಂದ್ರೆ ನಮ್ದು ಕುಲ್ಕಸ್ಬು, ನಮ್ದು ಅಪ್ತಿರೋ ತಾತಿರೆಲ್ಲ ಮಾಡ್ಕೊಂಬಂದಿರೋದು ಅದೇ.
ಓಕೆ.
ನಮ್ಮ ಕುಟುಂಬದಲ್ಲಿ ಅಷ್ಟಾಗಿ ಯಾರು ಮಾಡ್ತಾ ಇಲ್ಲ ಈಗ ಕೃಷಿ.
ಹ್ಮ್ ಹ್ಮ್
ಆಮೇಲೆ ಹಸು ಸಾಕಿದ್ರಿಂದ ನಾನು ಬಿಟ್ಬಿಟ್ರೆ, ಕೃಷಿ ಮಾಡೋದ್ನ ಹಸು ಸಾಕೋದು ಸಾಕಾಣಿಕೆನ ಬಿಟ್ಬಿಟ್ರೆ ಯಾರು ಸಾಕೋರು ಇರ್ಲಿಕ್ಕಿಲ್ಲ.
ಹ್ಮ್ ಹಾ
ಅದ್ ಅದ್ರಲ್ಲೂ ನನ್ಗೆ ಮೆಂಟಾಲಿಟಿ ಇದ್ದಿದ್ದು, ಮೊದ್ಲು ಮೆಂಟಾಲಿಟಿ ಇದ್ದಿದ್ದೆ ನಂಗೆ ಚಿಕ್ಕದ್ರಲ್ಲಿ ಅಷ್ಟು ಯಾರು ತಿಳಿಸ್ಕೊಡೋರಿರ್ಲಿಲ್ಲ, ಏನೂ ಇರ್ಲಿಲ್ಲ.
ಹಾ ಹಾ
ಆದ್ರಿಂದ ಮಾಮೂಲಿ ಫಾರಂ ಹಸುಗಳನ್ನ, ಎಚ್ ಎಫ್ ಹಸುಗಳನ್ನ ಸಾಕ್ತಾ ಇದ್ದೆ.
ಓಕೆ. ಹಾ
ತಿಳಿತಾ ತಿಳಿಯುತ್ತೆ ತಿಳಿತಾ ನಾಟಿ ಹಸುನ ಸಾಕ್ಬೇಕು ಅನ್ನೋದು ಬಂತು ತಲೆಯಲ್ಲಿ.
ಹ್ಮ್
ಆಮೇಲೆ ನಮ್ಮ ಅಣ್ಣನೂ ಹೇಳ್ತಾ ಇದ್ರು, ಈ ನಾಟಿ ಹಸುವಿಂದನೇ ನಮ್ಗೆ ಮೊದ್ಲಿದ್ದಿದ್ದೆಲ್ಲ ನಾಟಿ ಹಸುನೇ, ನಾವು ಹಾಲು ಕುಡಿಸಿದ್ದು ನಾಟಿ ಹಸುವಿನ ಹಾಲೇ, ನಮ್ ನಾಟಿ ಹಸುವಿನ ಹಾಲಿಂದನೇ ನಮ್ಗೆ ಆರೋಗ್ಯ, ಈ ಫಾರಂ ಹಸುದೆಲ್ಲ ಕೆಟ್ಟದು ಅಂತ ಹಿಂಗೆ ತಿಳಿಸ್ಕೊಡ್ತಾ ತಿಳಿಸ್ಕೊಡ್ತಾ ನಾನು ಒಂದಾಗ ಒಂದೊಂದಾಗ ಮೂವಂದಂಗೆ ತಿಳ್ಕೊಂಡ್ ತಿಳ್ಕೊಂಡು ಹೋಯ್ತಾ ಹೋಯ್ತಾ ಬರೀ ಆಮೇಲೆ ನಾಟಿ ಹಸು ಕಟ್ಕೊಂಡ್ರೆ ಹಾಲು ಸಿಗೋದಿಲ್ಲ ಒಂದೊಂದ್ ಟೈಮು, ಕಮ್ಮಿ ಹಾಲು ಕೊಡುತ್ತೆ ನೀವು ನೋಡ್ದಂಗೆ, ಒಂದ್ ಲೀಟ್ರು ಎರಡ್ ಲೀಟ್ರು ಅಷ್ಟೇ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಹಾ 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 ಬುದ್ಧಿ ಬಂದಂಗ ಬಂದಂಗೆ ಎಲ್ಲ ತಿಳಿತಾ ಹೋಯ್ತು. ಹ್ಮ್ ಹೌದ್ ಹೌದು. ಹಾ ಹ್ಮ್ ಬಟ್ ಅದೇನಂತಂದ್ರೆ ಆ, ಆರೋಗ್ಯಕರವಾಗಿರುತ್ತೆ.
ಆರೋಗ್ಯಕವಾಗಿರುತ್ತೆ.
ಹಾ
ಆ ನಮ್ ಬಿಸ್ನೆಸ್ ಪರ್ಪಸ್ ಮಾಡ್ಬೇಕು, ಬಿಸ್ನೆಸ್ ಪರ್ಪಸ್ ಮಾಡ್ಬೇಕು ಅಂದ ಮಾಡ್ಬೇಕು ಅಂದಾಗ ಏನ್ ಮಾಡ್ಬೋದು ನಾವು?
ಪರ್ಪಸ್ ಮಾಡ್ಬೇಕಂತ. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಏನಾರ ಎಕ್ಸ್ಟ್ರಾ ಏನಾರ ಮಾಡ್ಬೋದು. ಮೊದ್ಲು ಬೆರಣಿ ನೋಡೋಕ್ ಮಾಡಕ್ ಟ್ರೈ ಮಾಡಿದೆ, ಬೆರಣಿ ಮಾಡಿದೆ.
ಹ್ಮ್
ಆಮೇಲೆ ಹೋಯ್ತಾ ಹೋಯ್ತಾ ಬೆರಣಿ ವ್ಯಾಪಾರ ಮಾಡ್ಬೇಕಾದ್ರೆ ಒಬ್ಬೊಬ್ರು ತಿಳಿಸ್ತಾ ಇದ್ರು, ಬೆರಣಿ ಮಾಡೋ ಬದಲು ದೀಪ ಮಾಡು, ದೀಪಗಳು ಮಾಡು.
ಹಾ
ಹಂಗೆ ಹೋಗ್ತಾ ಹೋಗ್ತಾ ಇನ್ನು ಏನೇನ್ ಮಾಡ್ಬೋದು ಅಂತ ಸರ್ಚ್ ಮಾಡ್ತಾ ಹೋದಾಗ ಗಣೇಶಗಳು ಮಾಡ್ಬೋದು, ಧೂಪಗಳು ಮಾಡ್ಬೋದು, ಹಂಗೆ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಂಡು ಈ ಎಲ್ಲ ಶುರು ಮಾಡಿದ್ದೀನಿ.
ಹಾ ಅಲ್ಲ, ಸರ್ಚ್ ಮಾಡ್ತೀನಿ ಅಂತ ಹೇಳಿದ್ರಿ, ಯಾರಾದ್ರೂ ನಿಮ್ ತರ ಹಿಂಗೆ ಈ ಸಗಣಿಯಿಂದ ಗಣೇಶನ ಮಾಡೋರ್ನ ನೋಡಿದ್ರ ನೀವು?
ಹ್ಮ್ ನೋಡಿರ್ಲಿಲ್ಲ, ವಿಡಿಯೋದಲ್ಲಿ ನೋಡಿ ಮಾಡ್ತಾ ಇರೋದು ನಾನು ಯೂಟ್ಯೂಬ್ ನೋಡಿ.
ಹ ಯೂಟ್ಯೂಬ್ ನಲ್ಲಿ ನೋಡಿದ್ರಿ. ಅಂದ್ರೆ ಬೇರೆ ಬೇರೆ ದೇಶ ರಾಜ್ಯಗಳಲ್ಲಿ ಇರ್ಬೋದು ಅನ್ಸುತ್ತೆ, ನಮ್ ಕರ್ನಾಟಕದಲ್ಲಿ ತುಂಬಾ ವಿರಳ ಇಂಥವ್ರನ್ನ ನಾನು ನೋಡಿದ್ದು.
ರಾಜ್ಯಗಳಲ್ಲಿ ನಾನು ನೋಡಿರೋದಕ್ಕೆ ವಿರಳನೆ, ಆದ್ರೆ ನ್ಯೂಸ್ಗಳು ಇರ್ತದಲ್ಲ, ಅವಾಗ ಯಾರ್ಯಾರು ಕಾಂಟ್ಯಾಕ್ಟ್ ಸಿಕ್ತಾಗ ಎಲ್ ಕೆ ಫೋನ್ ಮಾಡಿ ಕೇಳೋದು, ಸಾರ್ ಹಿಂಗ್ ಮಾಡ್ತೇ ಮಾಡ್ಬೇಕು ಅಂತಿದೆ ಹೇಳ್ಕೊಡ್ತೀರಾ ಅಂತ.
ಹಾ ಹ್ಮ್ ಹಾ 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 ಹಾ
ಅವ್ರು ಅಲ್ಪ ಸ್ವಲ್ಪ ಗೊತ್ತಿರೋದು ಹೇಳ್ಕೊಡೋರು. ನಾನು ಟ್ರೈ ಮಾಡಿ ಟ್ರೈ ಮಾಡಿ ಇವಾಗ ಒಂದೇ ಸರಿ ಎಲ್ಲ ಆಗಲ್ವಲ್ಲ, ಮಾಡ್ತಾ ಮಾಡ್ತಾ ಕಲ್ತ್ಕೊಂಡಿರೋದು.
ಹೌದ್ ಹೌದು. ಹಾ. ಎಷ್ಟು ವಯಸ್ಸಿನಿಂದ ಶುರು ಮಾಡಿರೋ ಬಿಸ್ನೆಸ್?
ಮೇಡಮ್, ಇದು ನಾನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಶುರು ಮಾಡಿದ್ದೀನಿ.
ಎರಡ್ ಸಾವಿರದ ಇಪ್ಪತ್ತೆರಡು. ಈಗ ಏಜ್ ಎಷ್ಟು ಸರ್ ನಿಮ್ಗೆ?
ಹೌದು, ಇಪ್ಪತ್ತಾರು ಮೇಡಮ್.
ಇಪ್ಪತ್ತಾರು, ಇಪ್ಪತ್ತೆರಡು, ನಾಲ್ಕು ವರ್ಷದಿಂದ ಶುರು ಮಾಡಿರುವಂತ ಉದ್ಯಮ.
ಹೌದು.
ಓಕೆ, ಸೂಪರ್ ಸರ್. ಇವೊಂದು ಒಂದೊಳ್ಳೆ ಯಶಸ್ಸಿನಲ್ಲಿ ಇದ್ದೀರಿ.
ಹ್ಮ್
ಅದರ ಜೊತೆಗೆ ಏನ್ ಓದಿದ್ ನೀವು?
ನಾನು ಬಿ ಕಾಮ್ ಓದಿದ್ದೀನಿ ಮೇಡಮ್.
ಬಿ ಕಾಮ್ ಓದಿರೋದು.
ಹ್ಮ್
ಅದ್ ಯಾಕೆ ನಿಮ್ಗೆ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ಬೇಕು, ಬ್ಯಾಂಕ್ ಏನೋ ಒಂದ್ ಕೆಲ್ಸಕ್ಕೆ ಹೋಗ್ಬೇಕಂತ ಅನಿಸ್ಲಿಲ್ವಾ?
ಇಲ್ಲ ಮೇಡಮ್, ನನಗೆ ಅಂದ್ರೆ ನಾನು ಡಿಗ್ರಿಲಿ ಇದ್ದಾಗ ಮೈಂಡ್ ಸೆಟ್, ನಾನು ಹೈನುಗಾರಿಕೆನೆ ಮಾಡ್ಬೇಕು, ಕೃಷಿನೇ ಮಾಡ್ಬೇಕು, ಇದ್ಬಿಟ್ಟು ಬೇರೆಯವ್ರ ಹತ್ರ ಕೆಲಸ ಅಂದ್ರೆ ಬೇರೆಯವ್ರ ಹತ್ರ ಹೋಗಿ ಕೂಲಿ ಕೆಲಸ ಮಾಡೋ ಬದಲು ಇದೇ ಕೆಲಸ ಇಲ್ಲೇ ಮಾಡ್ಬೋದಲ್ಲ ಹಂಗ್ ಹಂಗೆ.
ಹಾ, ಯಾಕೆ ಹೈನುಗಾರಿಕೆನೆ ಮಾಡ್ಬೇಕು? ಈಗ ನೀವೇ ರಾಜ. ಹಾ,
ಆಮೇಲೆ ಹ್ಯಾಪಿ ಲೈಫ್, ಹ್ಯಾಪಿ ಲೈಫ್, ನೆಮ್ಮದಿ ಇರ್ಬೇಕು ಜೀವನದಲ್ಲಿ, ನೆಮ್ಮದಿ ಇರ್ಬೇಕು ಅಂತ ಅಷ್ಟೇ.
ಲೀಡ್ ಮಾಡ್ಬೋದು. ಹಾ ಹಾ ಹಾ, ಇರುವ ಜೀವನವನ್ನ ಸಾರ್ಥಕವಾಗಿ ಅನುಭವಿಸ್ಬೇಕು.
ಅದೇ ಪರಮಾತ್ಮನೇ ಕೂಡ ಹಸು ಕಾಯೋ ಕೆಲ್ಸನೇ ಆಯ್ಕೆ ಮಾಡ್ಕೊಂಡಿರೋದು ಪರಮಾತ್ಮ ಕೂಡ.
ಹಾ, ಮಾಡ್ಕೊಂಡಿದ್ದ. ಹಾ ಹಾ ಹಾ
ಅದೇ ಪ್ರಪಂಚದ ಬೆಸ್ಟ್ ಕೆಲಸ ಅದು, ದನ ಕಾಯೋದೇ ಬೆಸ್ಟ್ ಕೆಲಸ, ನೆಮ್ಮದಿ ಕೆಲಸ ಅದು.
ಹ್ಮ್ <laughs> ಓಕೆ, ಒಳ್ಳೇದು. ಓಕೆ,
ಅದಕ್ಕೋಸ್ಕರ ಶುರು ಮಾಡಿ ಈಗ ಈ ಮಟ್ಟಕ್ಕೆ ಬಂದಿದ್ದೀನಿ.
ಹಾ ಹ್ಮ್
ಈ ಈ ಸರಿ ಗಣೇಶಗಳೆಲ್ಲ ಫುಲ್ ಆರ್ಡರ್ ಆಗಿದೆ, ತುಂಬಾ ಆರ್ಡರ್ ತುಂಬಾ ಆರ್ಡರ್ಗಳು ಸಿಕ್ಕಿದೆ, ಎಲ್ಲ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಈ ಸರಿ ಗಣಪತಿ ಈ ಸರಿ ಗಣಪತಿ ಹಬ್ಬಕ್ಕೆಲ್ಲ ಫುಲ್ ಫಿಲ್.
ಇವಾಗ ನೋಡಿದಿರಾ ನೀವು ನ್ಯೂಸ್ ನೋಡಿದೀರಾ?
ಹೌದು.
ರಾಜ್ಯ ಸರ್ಕಾರದಿಂದ ಒಂದು ಕಟ್ಟು ಕಟ್ಟುನಿಟ್ಟಿನ ನಿರ್ಬಂಧ.
ಆ ಮೇಡಮ್, ಕಟ್ಟು ಮಾಡವ್ರೆ, ಆದ್ರೂ ಏನ್ ಮಾಡಿಕ್ಕಿಲ್ಲ, ಜನ ಬೇಕೇ ಬೇಕು ಅಂತ ಮಾಡ್ತಿದ್ದಾರೆ, ತರ್ತಾರೆ.
ಹಾ ಹಾ ಹಾ
ಮಾ ಆದ್ರೂ ಪಿ ಒ ಪಿಗಳು ಬಳಸ್ತಿದ್ದಾರೆ.
ಹಾ
ಅವ್ರ ಸರ್ಕಾರ ಏನೇ ಮಾಡಿದ್ರು ಜನ ತಿಳ್ಕ ಮಾಡ್ಬೇಕು.
ಹಾ
ಇವಾಗ ಸರ್ಕಾರ ಕಸ ಎಸಿಬೇಡಿ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ಎಸಿಬೇಡಿ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಅದ್ ನಮ್ ಜನ ತಿಳ್ಕ ಮಾಡ್ಬೇಕು.
ಹಾ
ಅವರೇ ಹೋಗಿ ಎಸ್ತಿ ಎಸ್ತಿ ಗುಡ್ಡೆ ಮಾಡ್ತಾರೆ, ಇಲ್ಲಿ ಚೆನ್ನಾಗಿಲ್ಲ ಅದು ಇದು ಅಂತ ಜನನೇ ಬೈತಾರೆ.
ಹ್ಮ್ ಹ್ಮ್
ಅಂತ ನಾವು ತಿಳ್ಕೊಂಡ್ ನಾವು ಮಾಡ್ಬೇಕು.
Yes sir.
P O P ಬಿಡ್ಬೇಕು, ಮಣ್ಣಿನ ಗಣೇಶ ಬಳಸಿ, ಮಣ್ಣಿನ ಗಣೇಶನೂ ಬಳಸಿ, ಆದ್ರೆ ಮಣ್ಣಿನ ಗಣೇಶದಲ್ಲಿ ಮಣ್ಣಿದು ಪೇಂಟ್ ಜಾಸ್ತಿ ಪೇಂಟ್ ಆಗಿರೋದು ಬೇಡ, ನಾರ್ಮಲ್ ಆಗಿರೋದು ಬಳಸಿ.
ಹಾ ಹಾ ಓಕೆ
ಸಿಕ್ಕಿದಾಗ ರೈತರುಗಳು ಮಾಡ್ತಿದ್ದಾರೆ ಅಂದಾಗ ಸಗಣಿ ಗಣೇಶಗಳನ್ನು ಬಳಸೋಕೆ ಉಪಯೋಗ ಮಾಡಿ, ರೈತರುಗಳಿಗೂ ಹೆಲ್ಪ್ ಆಗುತ್ತೆ, ಹಸು ಸಾಕಿರೋರ್ಗು ನಾಟಿ ಹಸುಗಳು ಸಾಕಿರೋರ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ಹಾ ಓಕೆ ಹಾ ಓಕೆ. ಈಗ ನನ್ ನಾ ನಿಮ್ ವಿಚಾರಕ್ಕೆ ಬರ್ತೀನಿ. ಈಗ ಸಗಣಿಯಿಂದ ನೀವು ಈ ಗಣೇಶನನ್ನ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರಿ, then ಹೆಂಗ್ ಬಿಸ್ನೆಸ್ ಹೆಂಗ್ ತಗೊಂಡೋಯ್ತು, ಟೇಕ್ ಆಫ್ ಆಗಿದ್ದೆ ಹೆಂಗೆ?
ಮೇಡಮ್, ನಾನು ಮೂರು ವರ್ಷ ಕಷ್ಟಪಟ್ಟಿದ್ದೀನಿ.
ಹ್ಮ್
ಅಂದ್ರೆ ಕಾಂಟ್ಯಾಕ್ಟ್ಗಳು ಇಟ್ಕೊಳ್ಳೋದು, ಅವ್ರು ಕೇಳೋದು ಇವ್ರು ಕೇಳೋದು, ಅವಾಗೆಲ್ಲ ಅವ್ರಿಗೆ ಅಷ್ಟು ಇನ್ಫಾರ್ಮೇಶನ್ ಇರ್ತಾರಿಲ್ಲ.
ಹ್ಮ್ ಹಾ ಹಾ
ಸಗಣಿ ಗಣೇಶ ಇವೆಲ್ಲ ಯಾರು ತಗೊಳ್ತಾರೋ ಸೊ ಮಣ್ಣುನೋ ಅದ ಅಂದ್ರೆ ಹಂಗ ಹೇಳ್ತಾರೆ ಫಸ್ಟ್ ಫಸ್ಟ್ ಮಾಡಿದಾಗ.
ಸಗಣಿ ಗಣೇಶ. ಹಾ
ಆಮೇಲೆ ಅವ್ರಿಗೆ ತಿಳಿಯೋದು ತಿಳಿತಾ ತಿಳಿತಾ ಹಂಗೆ ಒಂದ್ ಜನ ಸಂಪರ್ಕ ಬೆಳೀತಾ ಬೆಳೀತಾ ಆಮೇಲೆ ಈಗ ಒಂದ್ ಸ್ವಲ್ಪ ದಿನದಿಂದ ನಿಮ್ಗೆ ಜನವರಿ ಇದು ಜನವರಿಯಿಂದ ಶುರು ಆಗ್ತು.
ಹ್ಮ್ ಹಾ
ಆ ಇದು ನಂದಿ ರಥಯಾತ್ರೆ ಅಂತ ಕೇಳಿರ್ಬೋದು ನೀವು.
ಓಕೆ. ಹ್ಮ್
ನಂದಿ ರಥಯಾತ್ರೆ ಅಂತ ಅದು ನಂದಿನ ಉಳ್ಸೋಕ್ಕೋಸ್ಕರ, ನಂದಿ ಕೂಗು, ನಂದಿನ ಉಳ್ಸೋಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಇವಾಗ ಹಸು ಉಳ್ಸೋ ಕಾರ್ಯಕ್ರಮ ಆಯ್ತು ಮೊದ್ಲೆಲ್ಲ, ನಾಟಿ ಹಸುಗಳು.
ಹ್ಮ್ ಓಕೆ.
ಬರೀ ಹಸು ಉಳಿದ್ಬಿಟ್ರೆ ಆ ನಂದಿಗಳು ಉಳಿಯೋದು ಹೆಂಗೆ, ಹೋರಿಗಳು ನಂದಿಗಳು ಉಳಿಯೋದು ಹೆಂಗೆ?
ಹ್ಮ್ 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 ಕರೆಕ್ಟ್.
ಅದೇ ನಂದಿ ರಥಯಾತ್ರೆ ಅಂತ ನಡೀತು. ಅದಾದ್ಮೇಲೆ ನನಗೆ ಜನ ಸಂಪರ್ಕ ಜಾಸ್ತಿ ಆಗ್ತು.
ಹಾ ಹಾ
ಆಮೇಲೆ ನಮ್ಗೆ ಆರ್ಡ್ರುಗಳು ಸಿಗೋಕ್ ಜಾಸ್ತಿ ಆಯ್ತು.
ಓಕೆ.
ನಂದಿ ರಥಯಾತ್ರೆ ಅಂದ್ರೆ ನನಗೆ ಒಂದ್ ಸ್ವಲ್ಪ ಹೆಲ್ಪ್ ಟೇಕ್ ಆಫ್.
ಟೇಕ್ ಆಫ್ ಆಗಿದ್ದು ನಿಮ್ ಬಿಸ್ನೆಸ್.
ಹೌದು.
ಓಕೆ, ಅಂದ್ರೆ ಫಸ್ಟ್ ಡೇ ನೀವು ಇದನ್ನ ಗಣೇಶನ ವಿಗ್ರಹ ತಯಾರು ಮಾಡಿದಾಗ, ಅಂದ್ರೆ ಯಾರಿಗಾದ್ರೂ ನೀವು ಫಸ್ಟ್ ಟೈಮ್ ಕೊಟ್ಟಾಗ ಅವ್ರು ನೋಡಿರೋ ರೀತಿ ಹಿಂಗಿತ್ತು, ಅಕ್ಸೆಪ್ಟ್ ವಾವ್ ಅಂತ ಹೇಳಿದ್ರ ಅಥವಾ?
ಹ್ಮ್ ಆ ವಾವ್ ಅಂತ ಹೇಳಿದ್ರು.
ಹಾ.
ಅಂದ್ರೆ ಯಾರು ನೋಡಿರಲ್ಲ ಸಗಣಿ ಗಣೇಶ ಇದು. ಫಸ್ಟ್ ಟೈಮ್ ನಾನು ಇಲ್ಲಿ ಮಾಡಿದಾಗ ಯಾರು ಮಾಡಿರ್ಲಿಲ್ಲ.
ಹಾ.
ಮಾಡಿದಾಗ ಇದು ಯಾವ್ದ್ರಿಂದ ಮಾಡಿದೀರಾ ಅಂತ, ಸಗಣಿಯಿಂದ ಅಂದಾಗ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಮಾಡು, ಮುಂದಕ್ಕೆ ಈಗಾಗ್ಲಿಲ್ಲ ಅಂದ್ರು ಇನ್ನೊಂದು ಮುಂದಕ್ಕಾದ್ರೂ ಕೈ ಹಿಡಿಯುತ್ತೆ, ಮಾಡು ಅಂತ ಹೇಳಿ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ.
ಹಾ. ಕೈ ಹಿಡಿಯುತ್ತೆ. ಹಾ ಹಾ. ಹಾ.
ಈ ವರ್ಷ ಫುಲ್ಫಿಲ್ ಆಗ್ಬಿಟ್ಟಿದೆ ಗಣೇಶ.
ಅಲ್ಲ ಸರ್, ನನಗೊಂದ್ ವಿಷಯ, ಇವತ್ತು ಹಸು ಸಾಕಾಣಿಕೆನೆ ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್
ನಾಟಿ ಹಸು ಅಂತೂ ಬಿಡಿ ತುಂಬಾ ವಿರಳ, ಹುಡುಕ್ಬೇಕಾಗಿದೆ ಇವತ್ತಿನ ನಮ್ಮ ರಾಜ್ಯದಲ್ಲಿ.
ಹ್ಮ್
ಸೊ ಅಂತದ್ರಲ್ಲಿ ನೀವು ಯಾವ ಆಧಾರದ ಮೇಲೆ ಸಗಣಿ ನನಗ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೀರಾ?
ನಾನ್ ಸಾಕ್ತೀನಿ ಅಂತ ಇತ್ತು.
ಹ್ಮ್ ಹ್ಮ್.
ತುಂಬಾ ಗೋಶಾಲೆಗಳಿದೆ ಅಕ್ಕಪಕ್ಕ, ನಂಗೆ ಸಿಗುತ್ತೆ ಅಂತ, ಸಗಣಿ ಸಿಗುತ್ತೆ ಅಂತ ಗೊತ್ತಿದ್ದು ಅದನ್ನ ಮಾ ಆದ್ರೆ ನಂಗೆ ಈ ಮಟ್ಟದಲ್ಲಿ ಬೆಳೀತಿದೆ ಅಂತ ಗೊತ್ತಿರ್ಲಿಲ್ಲ.
ಓಕೆ. ಹಾ.
ಈಗ ಈಗ ಬೆಳಕ ಹೋಗ್ತಿದ್ಯಲ್ಲ ಆ ಮಟ್ಟದಲ್ಲಿ ಅವ ಬೆಳೀತಾ ಬೆಳೀತಾ ಹಂಗೆ ಸಂಪರ್ಕ ಸಿಗುತ್ತೆ, ಗೋಶಾಲೆಗಳು ಸಂಪರ್ಕನೂ ಸಿಗುತ್ತೆ.
ಹಾ. ಹಾ ಹಾ. ಹಾ ಹಾ.
ಆಮೇಲೆ ಮುಂದಕ್ಕೆ ನಾನೇ ಹಸುಗಳೆಲ್ಲ ಜಾಸ್ತಿ ಮಾಡ್ಬೇಕು ಅನ್ನೋದು ಕಾನ್ಸೆಪ್ಟ್ ಇದೆ, ಜಾಸ್ತಿ ಮಾಡ್ತೀನಿ ನಾನು ಅನ್ನೋದು.
ಹಾ. ಓಕೆ. ಈಗ ಮಿನಿಮಮ್ ರೇಟ್ ಎಷ್ಟು ಸರ್ ಇದು? ಐವತ್ತು ರೂಪಾಯಿದಂತ ಒಂದು ಹೇಳಿದ್ರೆ ಸ್ಟಾರ್ಟ್ಅಪ್.
ಅದೊಂದು ಹೌದು.
ಇನ್ನೂರ ಐವತ್ತೇ ದೊಡ್ಡದಾ ಅಥವಾ ಅದಕ್ಕೆ ದೊಡ್ಡದು?
ಇದು ಅದಕ್ಕಿಂತ ದೊಡ್ಡದಿದೆ.
ಹಾ ಹಾ.
ಇದು ಇದಿದೆ ನೋಡಿ,
ಹ್ಮ್.
ಇದಿದೆ. ಇದು ನಾನೂರು ರೂಪಾಯಿ ಹತ್ತು ಇಂಚಿದು.
ಇದು ನಾನ್ನೂರು ರೂಪಾಯಿ.
ಹಾ ಹೌದು.
ಓಕೆ.
ಇದು ಇನ್ನೂ ಫಿನಿಶಿಂಗ್ ಕೊಟ್ಟಿಲ್ಲ, ಮಾಡಿಡ್ತಾ ಇದ್ದೀನಿ.
ಹಾ ಹಾ. ಓಕೆ.
ಆರ್ಡರ್ ಇದೆ, ಮಾಡಿಟ್ಮೇಲೆ ಒಂದೇ ದಿನ ಒಂದು ಇನ್ನೊಂದು ಸ್ವಲ್ಪ ದಿನ ಎಲ್ಲ ಫುಲ್ ಕುತ್ಕೊಂಡು ಫಿನಿಶಿಂಗ್ ಮಾಡಿ ಪೇಂಟ್ ಎಲ್ಲ ಮಾಡಿ ಆಮೇಲೆ ಜನರಿಗೆ ತಲುಪಿಸ್ಕೊ.
ಹಾ. ಹೆಂಗೆ ಸರ್, ಜನ ಒಂದೊಂದೇ ಬಂದ್ ತಗೊಂಡ್ ಹೋಗ್ತಾರೆ ಹೆಂಗೆ?
ಒಬ್ಬೊಬ್ರು ಒಂದೊಂದು ಕೇಳ್ತಾರೆ, ಅವ್ರಿಗೆ ಪಾರ್ಸಲ್ ರೀತಿ ಕೊಡ್ತೀನಿ, ಅಂದ್ರೆ ಕೊರಿಯರ್ ಕೊಡ್ತೀನಿ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ.
ಹಾ. ಪಾರ್ಸಲ್ ನೀವು. ಓಕೆ. ಹಾ.
ಒಬ್ಬೊಬ್ರು ಬಲ್ಕ್ ಆರ್ಡರ್ ಕೊಡಿ, ನಾವು ವ್ಯಾಪಾರ ಮಾಡ್ತೀವಿ ಅಂತ ಹೇಳ್ತಾರೆ, ಅಂಥವ್ರಿಗೂ ಕೊಡ್ತೀವಿ.
ಹಾ ಹಾ. ಹಾ.
ಆದ್ರೆ ಜಾಸ್ತಿ ನಮ್ಮ ಗೋಸೇವೆ ಗತಿವಿಧಿಲಿರೋರೇ ಕೇಳ್ತಾರೆ ನಮ್ಗೆ.
ಹಾ ಹಾ ಹಾ.
ಅವರು ಜನ ಜನರಿಗೆಲ್ಲ ಅವೇರ್ನೆಸ್ ಮಾಡಿ ತಗೊಳ್ಳಿ ಅಂತ ಇದು ಮಾಡ್ತಾರೆ, ಅವಾಗ ಅರ್ಥ ತಗೊಳ್ತಾರೆ.
ಹ್ಮ್. ಓಕೆ. ಓಕೆ.
ಹ್ಮ್ ಹ್ಮ್
ಅಂದ್ರೆ ಒಂದಕ್ ನಾನ್ನೂರು ರೂಪಾಯಿ ಅಂತ ಅಂತಂದ್ರೆ ನೀವು ನೂರು ಸಾವಿರ ಹಿಂಗ್ ಕೊಡ್ತೀರಾ ಅನ್ಸುತ್ತೆ.
ಹೌದು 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 ಮೇಡಮ್.
ಓಕೆ. ಅದು ನಿಮ್ಗೆ ಎಷ್ಟು ಬರುತ್ತೆ ಇವಾಗ ಬಲ್ಕ್ ಆಗಿ ಹಣ ಎಷ್ಟು ಬರ್ಬೋದು?
ಮೇಡಮ್ ಹಣ ಅಂತ ಇಷ್ಟು ಅಂತ ಹೇಳಕ್ಕಾಗೋದಿಲ್ಲ. ನಾನೂರು ಅಂದ್ರೆ ನೂರಕ್ಕಾದ್ರೂ ಎಷ್ಟಾಯ್ತು ನೀವೇನು ಲೆಕ್ಕ ಹಾಕೊಳ್ಳಿ, ನೂರಕ್ಕಾದ್ರೆ ನಾಲ್ಕು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ಈ ಈ ಸಾರಿ ಒಂದು ಮುನ್ನೂರು ರೀಚ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಈ ಸಾರಿ ಎಲ್ಲ ಫುಲ್ ಆರ್ಡರ್ ಬುಕ್ ಆಗ್ಬಿಟ್ಟಿದೆ.
ಓಕೆ.
ಇವಾಗ ನೀವು ಗಣೇಶಗಳು ಬೇಕು ಅಂತಂದಾಗ ಒಂದ್ ತಿಂಗಳು ಮುಂಚಿತವಾಗಿ ಬುಕ್ ಮಾಡ್ಬೇಕು.
ಹ್ಮ್. ಓಕೆ.
ಇವಾಗ ಆಮೇಲೆ ಈ ಪದಾರ್ಥಗಳುವೆ ನಮ್ಗೆ ಈ ಪದಾರ್ಥಗಳು ಬೇಕು, ಇವಾಗ ಧೂಪಗಳು ಬೇಕು ಅಂದ್ರೂ ನಾನು ಅಕ್ಟೋಬರ್ ಎಂಡ್ವರೆಗೂ ಕೊಡಕ್ ಸಾಧ್ಯ ಇಲ್ಲ.
ಹಾ ಹಾ. ಹಾ. ಓಕೆ.
ಏನಕ್ಕೆ ಅಂದ್ರೆ ವಾತಾವರಣ ಪ್ರಾಬ್ಲಮ್ ಒಂದು, ವೆದರ್ ಚೆನ್ನಾಗಿಲ್ದಿರೋದ್ರಿಂದ, ಬಿಸಿಲಿಲ್ದಿರೋದ್ರಿಂದ ಅಕ್ಟೋಬರ್ ಎಂಡ್ವರೆಗೂ ನಾನು ಕೊಡೋದ್ ಕಷ್ಟ ಆಗುತ್ತೆ.
ಹಾ ಹಾ. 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 ಓಕೆ.
ಆಮೇಲೆ ಬೇಕಾದ್ರೆ ಕೊಡ್ಬೋದು ಈ ಎಲ್ಲ ಪದಾರ್ಥಗಳು.
ಹಾ ಹಾ ಹಾ.
ಆಮೇಲೆ ಈ ಒಂದ್ ಸ್ವಲ್ಪ ಇವಾಗ ಗಣೇಶ ಹಬ್ಬ ಇರೋದ್ರಿಂದ ಕಾನ್ಸಂಟ್ರೇಷನ್ ಎಲ್ಲ ಇದ್ರ ಮೇಲೆ ಹೋಗ್ಬಿಟ್ಟಿದ್ದೀನಿ, ಜ ಇದ್ರ ಗಣೇಶಗಳು ಮಾಡೋದ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ಪದಾರ್ಥಗಳು ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದ್ದೀನಿ ಈಗ.
ಓಕೆ. ಓಕೆ.
ಆಮೇಲೆ ಬಿಸಿಲಿಲ್ದರ ಕಾರಣ ಅದ ಈ ಬಿಸಿಲು ಇದೆಲ್ಲ ಮುಗಿದ್ಮೇಲೆ ಇದನ್ನು ಶುರು ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್.
ಧೂಪ ದೀಪ ಪೆ ಇದು ಪೆನಾಯಿಲು ದಂತಮಂಜನ ಎಲ್ಲ ಶುರು ಮಾಡ್ಕೊಳ್ತೀನಿ.
ಹ್ಮ್. ಹ್ಮ್.
ಅವಾಗ ಎಷ್ಟು ಆರ್ಡರ್ ಕೊಟ್ಟರು ತಗೊಳ್ತೀನಿ ನಾನು.
ಓಕೆ.
ಹ್ಮ್
ಅಂದ್ರೆ ಈಗ ಒಂದ್ ತಿಂಗಳದಲ್ಲಿ ಒಂದ್ ನಲ್ವತ್ ಸಾವಿರ ರೂಪಾಯಿ ಅಂದ್ರೆ ಇದರಿಂದ ನಿಮ್ಗೆ ಆದಾಯ ಬರ್ತಾ ಇದೆಯಾ?
ಹಾ ಮೇಡಮ್, ಈಗ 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 ಜನರೇಟ್ ಆಗಿ ಹಾ ಈಗ ಜನರೇಟ್ ಆಗ್ತಾ ಇದೆ ಮೇಡಮ್.
ಅಂದ್ರೆ ತಿಂಗಳಿಗೆ ಒಂದ್ ಸಾವಿರ ನೀವು ಸೇಲ್ ಮಾಡೋ ಹಂಗೆ. ನೋಡಿ, ಸಗಣಿಯಿಂದ ಒಬ್ಬ ಯುವಕ ಯಾವುದೇ ಬೇರೆ ಕಂಪನಿ ಕೆಲ್ಸಕ್ಕೆ ಹೋಗದೆ ಬರೀ ಸಗಣಿಯಿಂದ ನಲವತ್ ಸಾವಿರ ರೂಪಾಯಿ ದುಡಿಲಿಕ್ಕೆ ಸಾಧ್ಯ.
ಒಂದು ಮೂವತ್ತು ಮೂವತ್ತರಿಂದ ನಲ್ವತ್ತು ಅಂತ ಅನ್ಕೊ.
ಮೂವತ್ತೇ ಇಟ್ಕೊಳ್ಳೋಣ, ಬೇಡ ಸರ್ ಇಪ್ಪತ್ ಸಾವಿರ ಇಟ್ಕೊಳ್ಳೋಣ.
ಹಾಂ ಅವರ ಇಪ್ಪತ್ತೈದು ಇಟ್ಕೊಳ್ಳಿ ಮೇಡಮ್.
ಇಪ್ಪತ್ ಸಾವಿರ ದುಡಿತಾ ಇದ್ದಾರೆ ಅಂತಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಗಣಿಯ ಮೌಲ್ಯ ಎಷ್ಟಿದೆ ಅನ್ನುವಂಥದ್ದು. ಓಕೆ ಸರ್, ಈಗ ನಮ್ ಕಾಡೋ ಪ್ರಶ್ನೆ ಏನಂತಂದ್ರೆ, ಈಗ ನೀವ್ ಒಬ್ರೇ ಮಾಡ್ತಾ ಇದ್ದೀರಾ, ಯಾರಾದ್ರೂ ಜೊತೆಗೆ ಸಹಾಯ ಮಾಡ್ತಾರೆ ನಿಮ್ಗೆ?
ಹ್ಮ್ ಅಮ್ಮ ಜೊತೆಲಿದ್ದಾರೆ.
ಹಾ ಹಾ
ಮಿಕ್ಕಿದ್ದೆಲ್ಲ ನಾನು ಒಬ್ಬನೇ ಮಾಡ್ಕೊತಾ ಇರ್ತೀನಿ.
ಹಾ ಹಾ
ಈ ದೀಪ ಮಾಡ್ಬೇಕಾದ್ರೆ ಅಮ್ಮ ಒಬ್ರು ಹೆಲ್ಪ್ ಬರ್ತಾರೆ.
ಓಕೆ, ಈಗ ಈ ಬೇರೆ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೋಬೇಕಂತ ಅನ್ಸಿಲ್ಲ, ಯಾಕಂದ್ರೆ ಇದು ಮುಂದೆ ಇನ್ನೂ ದೊಡ್ಡ ಬಿಸ್ನೆಸ್ ಆಗ್ಬೋದು.
ಹ್ಮ್ ಈ ಪ್ಲಾನಿಂಗ್ ಇದೆ ಮೇಡಮ್ ಮುಂದಕ್ಕೆ. ಈ ganesh ಎಲ್ಲ ಹಬ್ಬ ಎಲ್ಲ ಆದ್ಮೇಲೆ ಏನಿನ್ನ ಜಾಸ್ತಿ ಪ್ರೊಡಕ್ಷನ್ಗಳು, ಇವಾಗ ಸೋಷಿಯಲ್ ಮೀಡಿಯಾದಿಂದ ಒಂದ್ ಸ್ವಲ್ಪ ಅವೇರ್ನೆಸ್ ಐತಾ ಇರೋದ್ರಿಂದ ಜಾಸ್ತಿ ಆರ್ಡ್ರುಗಳು ಬಂದ್ರೆ, ಇವಾಗ ನಿಮ್ಗೆ ಯಾರು ಒಬ್ರು ಬುಕ್ ಇವಾಗ ವಿಡಿಯೋ ಮಾಡ್ತಾ ಇದ್ದೀರಾ, ಯಾರು ನೋಡ್ತಾರೆ ತುಂಬಾ ಜನ ಬೇಕಾಗಿರೋ ಆರ್ಡ್ರುಗಳು, ನಂಗೆ ಒಂದ್ ಸಾವಿರ ಬೇಕು ಕಣಪ್ಪ ನೆಕ್ಸ್ಟ್ ವರ್ಷ ಅಂದಾಗ ನಾನು ಒಬ್ನೇ ಮಾಡೋಕ್ಕಾಗಲ್ಲ ಎಲ್ಲ.
ಹ್ಮ್ ಓಕೆ ಹಾ ಹಾ ಓಕೆ ಹ್ಮ್ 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 ಹ್ಮ್
ಅವಾಗ ನಾನು ಕೆಲಸದವ್ರು ಇಟ್ಕೊಳ್ಳೇಬೇಕು, ಯಾರು ಒಬ್ರು ಜೊತೆ ಬೇಕೇ ಬೇಕು.
ಹ್ಮ್ ಹ್ಮ್ ಅವ್ರು ಹೇಳ್ಕೊಡ್ತೀರಾ?
ಇವ್ ಒಬ್ರು ಇಬ್ರು ಹೇಳ್ಕೊಡ್ತೀನಿ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು.
ಹ್ಮ್ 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 ನೋಡಿ, ಈಗ ನಾನು ಒಬ್ನೇ ಬೆಳೆಯೋದಿಲ್ಲ, ನಿಮ್ಮನ್ನು ಬೆಳೆಸ್ತೀನಿ, ನೀವ್ ಜೊತೆಗ್ ಬಂದ್ರೆ ಅಂತ ಹೇಳ್ತಿದ್ದಾರೆ. ಅಂತಂದ್ರೆ ಇವ್ರು ರೆಡಿ ಮಾಡ್ಕೊಡ್ತಾರೆ ಗಣೇಶನನ್ನ, ನೀವ್ ಹೋಗಿ ಮಾರ್ಕೆಟ್ ನಲ್ಲಿ ಇಟ್ಕೊಂಡು ನೀವು ಸೇಲ್ ಮಾಡ್ತೀನಿ ಅಂತಂದ್ರೆ ಅದಕ್ಕೂ ಕೂಡ ನಾನ್ ರೆಡಿ, ನಾನ್ ಕೊಡ್ತೀನಿ, ಅದಕ್ಕೆ ಯಾವ್ದೇ ಕ್ರೆಡಿಟ್ ತೆಗೆದುಕೊಳ್ಳಲ್ಲ, ನಾನು ಕೊಡ್ಬೇಕಾಗಿರೋ ಹಣ ಕೊಟ್ಟು ನೀವು ಹೋಗಿ ಮಾರಾಟ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೂ ಹಾ ಮೇಡಮ್, ಎಷ್ಟು ಕೇಳಿದ್ರು ಮಾಡ್ಕೊಡ್ತೀವಿ ನಾವು. ಅಂದಿಷ್ಟು ಮುಂದ್ ಈ ವರ್ಷ ಅಂತೂ ಕಡಿಮೆನೆ, ಈ ವರ್ಷ ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದೆ.
ಎಷ್ಟು ಕೇಳಿದ್ರು ಮಾಡ್ಕೊಡ್ತೀರಾ? ಹಾ ಹಾ ಓಕೆ ಹಾ ಓಕೆ
ಮುಂದಿನ ವರ್ಷ ಮುಂಚಿತವಾಗಿ ಒಂದ್ ಜೂನ್ ಜುಲೈ ಅಷ್ಟರಲ್ಲಾದ್ರೂ ಬುಕ್ಕಿಂಗ್ ಮುಂಚಿತವಾಗಿ ಹೇಳ್ಬಿಟ್ರೆ ನಾವು ಇಷ್ಟು ಅಂತ ರೆಡಿ ಮಾಡ್ಕೊಳ್ತೀವಿ.
ಹಾ ಹಾ ಓಕೆ, ಯಾರಾದ್ರೂ ನೀವು ವ್ಯಾಪಾರಸ್ಥರಾಗಿದ್ರೆ ಮುಂಚಿತವಾಗಿ ಇವ್ರಿಗೆ ತಿಳಿಸ್ಬಿಡಿ ಒಂದು, ಅಥವಾ ನಿಮ್ಗೆ ಏನಾದ್ರೂ ಬೇಕಿದ್ರೆ ಒಂದು ಎರಡು ಬೇಕಿದ್ರೆ ಅವ್ರು ಕೂಡ ಮುಂಚಿತವಾಗಿ ಆರ್ಡರ್ ಮಾಡ್ಬೇಕಲ್ಲ?
ಅವಾಗೆಲ್ಲ ಒಂದು ಎರಡೆಲ್ಲ ಇರುತ್ತೆ, ಬಲ್ಕ್ ಆರ್ಡ್ರ್ ಬೇಕು ಅನ್ನೋ.
ಹ್ಮ್ ಹ್ಮ್ ಬಲ್ಕ್ ಆರ್ಡರ್ ಬೇಕಾದವರು ಒಂದ್ ಸ್ವಲ್ಪ ಬೇಗನೆ ಹೇಳ್ಕೊಂಡ್ರೆ ಅವ್ರು ನಿಮ್ಗೆ ಮಾಡಿ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಹ್ಮ್
ಅದ್ರಲ್ಲೂ ಈಗ ಗಣೇಶನ ಹಬ್ಬ ಮುಂಬರ್ತಾ ಇದಲ್ಲ, ಈ ಸಂದರ್ಭದಲ್ಲಿ ನೀವು ಕೂಡ ಏನಾದ್ರೂ ಇದ್ರದ್ದು ವ್ಯಾಪಾರ ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡ್ರೆ ನಿಮಗೊಂದು ಅಡಿಷನಲ್ ಇದೊಂದು ಜಾಬ್ ಆಗುತ್ತೆ, ಮಾಡ್ಕೊಳ್ಬೋದು ಅಲ್ವಾ ಸರ್?
ಆರಾಮಾಗಿ ಮಾಡ್ಕೋಬೋದು
ಓಕೆ, ಈಗ ಮಾರ್ಕೆಟ್ ನಲ್ಲಿ ಇದ್ರ ಬೇಡಿಕೆ ಅಂತೂ ಹೇಗಿದೆ, ಅದನ್ನ ಅದ್ರ ಬಗ್ಗೆ ಹೇಳಿ.
ಮೇಡಮ್. ಇವಾಗ ಜನ ಅವೇರ್ನೆಸ್ ಆಗಿರೋದ್ರಿಂದ ತುಂಬಾ ಜನ ಬಳಸ್ತಿದ್ದಾರೆ.
ಹಾ ಹ್ಮ್ ಹ್ಮ್
ಇವಾಗ ganesh ನನ್ಗೆ ತುಂಬಾ ಆರ್ಡರ್ ಇದೆ.
ಹ್ಮ್
ಈ ಸರಿ ವೆದರ್ ಚೆನ್ನಾಗಿಲ್ಲ ಅನ್ನೋ ಕಾರಣದಿಂದ ಆರ್ಡ್ರನ್ನೇ ಕಮ್ಮಿ ತಗೊಂಡಿದ್ದೀನಿ ನಾನು.
ಓಕೆ ಹಾ
ತುಂಬಾ ಆರ್ಡರ್ ಇದೆ ನನಗೂ, ಮಾಡಕ ಆಗ್ತಿಲ್ಲ ಈಗ ಸದ್ಯಕ್ಕೆ. ನಾನು ಪರಿಸ್ಥಿತಿ ಅಷ್ಟು ಅಷ್ಟು ಬ್ಯುಸಿ ಇದ್ದೀನಿ, ಮಾಡಕ್ಕೆ ಆಗ್ತಿಲ್ಲ ಗಣೇಶಗಳು.
ಓ, ಅಷ್ಟು ಬಿಸಿ ಇದ್ದೀರಾ? ಓಕೆ, ನೋಡಿ, ಲಕ್ಷ್ಮೀ ದೇವಿ ಮನೆಗ್ ಬರ್ತೀನಿ ಅಂತ ಅಂದ್ರೂ ಕೂಡ ಇವ್ರಿಗೆ ಸಮಯ ಇಲ್ಲದೆ ಇರೋ ಕಾರಣಕ್ಕಾಗಿ ಈ ವರ್ಷ ಬೇಡ, ಮುಂದಿನ ವರ್ಷ ನೋಡಿ ಕೊಡಿ.
ಸಮಯ ಒಂದು ಸಮಯ ಒಂದು ವೆದರ್ ಒಂದು. ನೀವೇ ನೋಡಿದ್ರಲ್ಲ, ಎರಡು ಒಂದ್ ಒಂದ್ ಎರಡ್ ಎರಡ್ ತಿಂಗಳಿಂದ ವೆದರ್ ಸರಿಯಾಗೇ ಇಲ್ಲ.
ಸರಿ, ಹಾ ಇವತ್ ಹಾ ಈ ಬಾರಿ ಹಾ
ಬಿಸಿಲು ಚೆನ್ನಾಗಿದ್ರೆ ನಮ್ ಪ್ರೊಡಕ್ಷನ್ ಜಾಸ್ತಿ ಇದ್ದಂಗೆ. ನಿನ್ನೆ ಇವತ್ತಿಂದ ಒಂದ್ ಸ್ವಲ್ಪ ಬಿಸಿಲು ಕಾಣಿಸ್ತಾ ಇದೆ, ನಮ್ಗೆ ಅದು ಕಾಣಿಸ್ತಾ ಇರ್ಲಿಲ್ಲ.
ಹಾ ಓಕೆ
ಹಂಗ್ ಮಾಡಿದಾಗ ಆಮೇಲೆ ಸಗಣಿ ಮಾಡೋದ್ರಿಂದ ಫಂಗಸ್ ಬಂದ್ಬಿಡುತ್ತೆ ಮೇಲ್ಗಡೆ, ಅದ್ ಚೆನ್ನಾಗ್ ಕಾಣಿಸೋದಿಲ್ಲ.
ಹಾ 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 ಓಕೆ ಹಾ ಹಾ ಸರ್, ಒಂದ್ ವಿಚಾರ, ಈಗ ಪಿ ಒ ಪಿ ಗಣೇಶನನ್ನ ವಿಸರ್ಜನೆ ಮಾಡಿದಾಗ ಈಗ ಅಲ್ಲಿರುವಂತ ಜಲಚರ ಪ್ರಾಣಿಗಳಿಗೆಲ್ಲ ತೊಂದರೆ ಆಗತ್ತೆ, ಆಯ್ತಾ?
ಆಮೇಲೆ ಕೊಡೋರ್ಗು ಶ್ರೇಷ್ಠ ಅಲ್ಲ ಅದೊಂಥರ. ಹ್ಮ್ ಹ್ಮ್
ಈಗ ಇದನ್ನ ನಾವು ಹೋಗಿ ವಿಸರ್ಜನೆ ಮಾಡಿದಾಗ ಆಗೋ ಬೆನಿಫಿಟ್ಸ್ ಏನು?
ಮೇಡಮ್, ಇದು ಸಗಣಿ ಆಗಿರೋದ್ರಿಂದ ನೀವು ಮ ಇವಾಗ ಸಿಟಿಲಿ ಆಲ್ಮೋಸ್ಟ್ ಜನ ಎಲ್ಲ ಸಿಟಿಯಲ್ಲೇ ಜಾಸ್ತಿ ಬಳಸೋದು.
ಹ್ಮ್ ಹಾ
ಹಳ್ಳಿಲಿ ಬಳಸೋರೆ ಹೊಳೆಲಿ ಬಿಡ್ಕೋತಾರೆ, ಕಾಲುವೆಲಿ ಬಿಡ್ ಬಿಡ್ತಾರೆ, ನದಿಲಿ ನದಿಲಿ ಮತ್ತೆ ಕಾಲುವೆಲಿ ಬಿಡ್ತಾರೆ.
ಓಕೆ ಹ್ಮ್
ಸಿಟಿಲಿ ಬಿಡೋದ್ರಿಂದ ಇದು ಬಕೆಟಲ್ಲೇ ನೆನೆಸ್ಬೋದು.
ಹ್ಮ್. ಓಕೆ.
ಒಂದ್ ದಿನ ಆದ್ಮೇಲೆ ಕರಗಿರುತ್ತೆ ಅದು.
ಹಾ ಹಾ ಹಾ.
ನೀವು ತಗೋಗಿ ಗಿಡಗಳಿಗೆ ಹಾಕ್ಬೋದು, ಗೊಬ್ಬರ ಆಗುತ್ತೆ.
ಗಿಡಗಳಿಗೆ. ಓಕೆ, ಒಳ್ಳೆ ಗೊಬ್ಬರ ಆಯ್ತು.
ಹಾ, ಇವಾಗ ನದಿಗೆ ಬಿಟ್ರುವೆ ನದಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ.
ಹಾ. ಹಾ. ಹಾ.
ಮೀನ್ ತಿಂದ್ರು ತಿಂತು, ಬಿಟ್ರು ಬಿಡ್ತು.
ಹಾ.
ಮೀನ್ ತಿನ್ ಮೀನ್ ತಿನ್ ಮೀನ್ ತಿನ್ಬೋದು.
ಓಕೆ.
ತಿನ್ಲಿಲ್ಲ ಅಂದ್ರೆ ನದಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಮ್ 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 ಹ್ಮ್.
ಅದು ಮಾಮೂಲಿ ಅಲ್ಲೇ ಫುಲ್ ಕರ್ಗೋಗಿ ಹಂಗೆ ಹೋಗುತ್ತೆ.
ಹ್ಮ್ ಹ್ಮ್.
ಏನ್ ಯಾವ್ದೇ ಪರಿಸರಕ್ಕೆ ಒಂದ್ ಪರ್ಸೆಂಟ್ ಇದರಿಂದ ಯಾವುದೇ ರೀತಿ ಹಾನಿ ಅಂತೂ ಆಗೋದಿಲ್ಲ
ನೋಡಿ, ನೀವು ಗಣೇಶನ ಹಬ್ಬ ಮಾಡೋ ಇದ್ರಲ್ಲಿ ಈಗ ಆ, ಏನಂತಂದ್ರೆ ನೀರಿನಲ್ಲಿರುವಂತಹ ಜೀವಾಣುಗಳಿಗೆ ತೊಂದರೆ ಆಗ್ತಾ ಇರುತ್ತೆ ಈ ಪಿ ಒ ಪಿ ಗಣೇಶನನ್ನ ಬಳಕೆ ಮಾಡೋದ್ರಿಂದ. ಈ ರೀತಿ ನ್ಯಾಚುರಲ್ ಗಣೇಶನನ್ನ ನೀವು ಬಳಕೆ ಮಾಡೋದ್ರಿಂದ ನಿಸರ್ಗಕ್ಕೂ ಒಳ್ಳೆಯದು, ನಿಮ್ಗೂ ಕೂಡ ಒಳ್ಳೆಯದು. ಮತ್ತೆ ಕಡಿಮೆ ಕಾಸ್ಟ್ ಅಲ್ವಾ ಸರ್ ಇದು, ನಾವು ಪಿ ಒ ಪಿ ಗಣೇಶನನ್ನ ಕಂಪೇರ್ ಮಾಡಿದ್ರೆ?
ಮೇಡಮ್. ಅಷ್ಟೇ, ನೀವೇನ್ ಅಲ್ಲೇನ್ ಬಳಸ್ತೀರಾ ಅದೇ ಅದಕ್ಕಿಂತ ಕಮ್ಮಿನೇ ಕೊಟ್ಟಿದ್ದೀನಿ.
ಹಾ. ಹಾ.
ನೀವು ಲೆಕ್ಕ ನೀವು ನೋಡಿರೋ ನೀವು ಮಾರ್ಕೆಟಲ್ಲಿ ನೋಡಿರೋ ಪದಾರ್ಥ ನಾನು ಹೇಳಿರೋ ರೇಟ್ಗೂ ನೀವೇ ನೀವೇ ನೋಡಿ.
ಎಸ್ ಎಸ್. ಹೌದೌದು, ವ್ಯತ್ಯಾಸ ಇದೆ ಸರ್. ಓಕೆ ಸರ್, ಈಗ ಏನಂತಂದ್ರೆ ವೀಕ್ಷಕರೇ, ಈಗ ಈ ಗಣೇಶನನ್ನ ಅವ್ರು ಯಾವ ರೀತಿ ತಯಾರು ಮಾಡ್ತಾರೆ, ಅದಕ್ಕೆ ಏನೇನೆಲ್ಲ ಹಾಕ್ತಾರೆ, ಪ್ರೊಸೀಜರ್ ಹೇಗಿರುತ್ತೆ, ಮತ್ತೆ ಅದನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ಹೇಗೆ ಕಾಯ್ದಿಡ್ತಾರೆ, ಬಿಸಿಲಿಗೆ ಒಣಗಿಸೋ ಪ್ರೊಸೀಜರ್ ಆಗಿರ್ಬೋದು, ಎಲ್ಲವನ್ನು ಕೂಡ ಈಗ ನಮ್ಗೆ ಸಂಕೇತ್ ಅವರು ಅದನ್ನ ತೋರಿಸ್ಕೊಡ್ತಾರೆ. ಎಸ್ ಸರ್, ಈಗ ಹೆಂಗ್ ಮಾಡ್ತೀರಾ ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ರೆಡಿ ಇದ್ದೀರಾ?
Okay madam.
ನಡೀರಿ ಸರ್, ಸ್ಟಾರ್ಟ್ ಮಾಡೋಣ.